ಬನ್ನಿ ಮಕ್ಕಳೇ, ಬೇಗ, ಗಂಟೆ ಆಯ್ತು, ಬೇಗ ಬನ್ನಿ ಒಳಗೆ, ತಡ ಆಯ್ತು. ಒಂದು ಎಷ್ಟು ಓದುದು? ನಿನ್ನೆ ಇಡೀ ದಿನ ರಜೆ ಇತ್ತು, ನಿನ್ನೆ ಓದ್ಲಿಕ್ಕೆ ಆಗ್ಲಿಲ್ಲ ನಿಮ್ಗೆ. ಕೊನೆ ಗಳಿಗೆಯಲ್ಲಿ ಎದ್ದು ಬಿದ್ದು ಓದುದು, ಅದು ಬರುದೇ ಇಲ್ಲ ಪರೀಕ್ಷೆಗೆ ನೋಡಿ. ಹೀಗೆಲ್ಲ ಕೊನೆ ಗಳಿಗೆಯಲ್ಲಿ ಓದಿದ್ರೆ ಉಂಟಲ್ಲ, ಓದಿದ್ದೆಲ್ಲ ಮರ್ತೋಗ್ತದೆ. ಬನ್ನಿ ಬೇಗ. ಚೀಲ ಎಲ್ಲಿಗೆ? ಚೀಲ ಎಲ್ಲಿಗ? ಪರೀಕ್ಷೆ ಕೋಣೆಯೊಳಗೆ ಚೀಲ ತರ್ಲಿಕ್ಕುಂಟಾ? ಹೊಸತ್ತು ಹೇಳ್ಬೇಕಾ? ಅಲ್ಲಿಡು. ಪೆನ್ನು, ಪೆನ್ಸಿಲು, ರಬ್ಬರು, ಅಡಿಕೋಲು ಅಷ್ಟು ಸಾಕಿವತ್ತು
ಚೂಪು ಮಾಡ್ಲಿಕ್ಕೆ ಕಟರ್ ಬೇಡ್ವಾ?
ಚೂಪು ಮಾಡ್ಲಿಕ್ಕೆ. ಆತಾ?
ಕಾಯಿನ್ ತರುದಾ ಭಾರತದ್ದು ಚಿತ್ರ ಮಾಡ್ಲಿಕ್ಕೆ?
ಇವತ್ತು ಯಾಕೆ ಅದು? ಇವತ್ತು ಸಮಾಜ ಪರೀಕ್ಷೆಯಾ? ಹಾ, ಭಾರತದ ಚಿತ್ರ ಬಿಡಿಸ್ಲಿಕ್ಕೆ ನಿಂಗೆ? ಬಾಬಾ. ಮಕ್ಕಳೇ, ಪ್ರಶ್ನೆ ಪತ್ರಿಕೆ ಸುಲಭ ಉಂಟು ಆಯ್ತಾ? ನಾನು ನೋಡಿದ್ದೇನೆ, ತುಂಬ ಸುಲಭ ಉಂಟು. ನೀವು ಹೆದರುದು ಬೇಡ. ಹೆದರಿದ್ರೆ ಏನಾಗ್ತದೆ, ಓದಿದ್ದೆಲ್ಲ ಮರ್ತು ಹೋಗ್ತದೆ ಮಕ್ಕಳೇ. ಖುಷಿಯಿಂದ ಬರೆಯಿರಿ. ಮತ್ತೆ ಉಂಟಲ್ಲ, ಗೊತ್ತಿದ್ದ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿ, ಗೊತ್ತಿಲ್ಲದ ಪ್ರಶ್ನೆಗೆ ಉತ್ತರಿಸಿ ತಲೆ ಕೆಡಿಸಿಕೊಂಡು ಮತ್ತೆ ನಿಮಗೆ ಗೊತ್ತಿದ್ದದ್ದು ಸಹ ಮರ್ತು ಹೋಗ್ತದೆ. ಯಾವ ಪ್ರಶ್ನೆಯನ್ನು ಕೂಡ ಬಿಡಬಾರ್ದು, ಗೊತ್ತಾಯ್ತಲ್ಲ? ಏನಾದ್ರೂ ಒಂದು ಬರೆಯಿರಿ, ನಿಮ್ಮ ಅದೃಷ್ಟಕ್ಕೆ ಅದು ಸರಿಯೂ ಆಗಬಹುದು ಅಲ್ವಾ? ಅಂತಹ ಉತ್ತರವನ್ನು ಎರಡು ಮೂರು ಸಲ ನೋಡ್ಬೇಕು ಕೊನೆಗೆ, ಸರಿ ಬರ್ದಿದ್ದೀರಾ ಇಲ್ವಾ ಅಂತ, ಗೊತ್ತಾಯ್ತಾ? ಇವತ್ತಿನ ದಿನಾಂಕ ಬರೆಯಿರಿ. ವಿಷಯ ಕನ್ನಡ.
ಇವತ್ತು ಗಣಿತ, ಕನ್ನಡ ಅಲ್ಲ.
ಹಾ, ಹೌದಾ? ಇವತ್ತು ಕನ್ನಡ ಮಾರಯ್ಯ, ಕನ್ನಡ ಅಲ್ಲ ಮಕ್ಕಳೇ. ಮತ್ತೆ ನೀನು ಗಣಿತ ಓದಿದ್ದ? ಓ ದೇವಾ, ಮತ್ತೆ ವೇಳಾಪಟ್ಟಿ ಯಾರಿಗೆ ಕೊಡುದಾ? ಹಾ, ಈ ಮಕ್ಕಳು ಒಂದಕ್ಕೆರಡು ಮಾಡುದು. ನೀನ್ ಸರಿ ವೇಳಾಪಟ್ಟಿ ನೋಡ್ಲಿಲ್ವಾ? ಮತ್ತೆ ಎಂತ ಮಾರಯ್ಯ, ಈಗ ಎಂತ ಮಾಡ್ತಿ?
ಅಮ್ಮ ಬೈತಾರೆ.
ಮತ್ತೆ ಅಮ್ಮ ಬೈಯದೆ? ಹಾ, ಒಂದು ಅಕಲಿಲ್ವಾ ನೋಡ್ಬೇಕಂತ ಪರೀಕ್ಷಾ ವೇಳಾಪಟ್ಟಿ? ಓದಿ ಬರುದಾ ಸುಮ್ಮನೆ? ಇರ್ಲಿ ಬಿಡು, ಪರವಾಗಿಲ್ಲ. ಈಗ ಉಂಟಲ್ಲ, ನೀನು ಕೂಗುದು ಬೇಡ, ಗಡಿಬಿಡಿ ಮಾಡಬೇಡ ಆಯ್ತಾ? ಎಷ್ಟು ಗೊತ್ತುಂಟು ಅಷ್ಟು ಬರೆ. ಇಲ್ಲ ಎಂತ ಇಲ್ಲ ಮಾರಯ್ಯ. ಹಾ ನೋಡು, ನಾನು ಹೇಳ್ತೇನೆ. ಆರು ಅಂಕದ ಗದ್ಯ ಭಾಗ, ಅದಕ್ಕೆ ಓದುದು ಬೇಡವಾ? ಮತ್ತೆ ಆರು ಅಂಕದ ಪದ್ಯ ಭಾಗ, ಗೊತ್ತಾಯ್ತಾ? ಅದು ಸಹ ಓದುವ ಅವಶ್ಯಕತೆ ಇಲ್ಲ. ನಾಲ್ಕು ಅಂಕಕ್ಕೆ ಪ್ರಬಂಧ, ಅದು ಹೇಗೂ ನೀನು ಬರೀಬಹುದು, ನಿನ್ನದೇ ವಾಕ್ಯದಲ್ಲಿ ಬರೆಯುವಂಥದ್ದು. ಮತ್ತೆ ಎಂಟು ಅಂಕಕ್ಕೆ ಪತ್ರಲೇಖನ, ಎರಡು ಪತ್ರ ಇರ್ತದೆ, ಅದು ಸಹ ಬರೀಬಹುದಾ? ಹಾ, ಆಮೇಲೆ ಇಪ್ಪತ್ತು ಅಂಕಕ್ಕೆ ವ್ಯಾಕರಣ. ಆಯ್ತಲ್ಲ, ಪಾಸಲ್ಲ, ಇನ್ನೆಂತ ಬೇಕು ಮತ್ತೆ? ಆ ಕೂಗುದ್ಯಾಕೆ? ನಿನ್ನ ಪುಣ್ಯಕ್ಕೆ ಇವತ್ತು ಕನ್ನಡ ಪರೀಕ್ಷೆ ಮಾರಯ್ಯ. ಹಾ, ಕನ್ನಡ ಪರೀಕ್ಷೆಗೆಲ್ಲ ಹೆದರುದು ಬೇಡವಾ? ಮತ್ತೆ ಕನ್ನಡ ಪರೀಕ್ಷೆಗೆಲ್ಲ ಅಷ್ಟು ಓದುವ ಅವಶ್ಯಕತೆ ಉಂಟಾ? ಕನ್ನಡ ಸುಲಭಲ್ಲನಾ? ಹಾ, ಕನ್ನಡದಲ್ಲಿ ಫೇಲ್ ಆಗ್ಲಿಕ್ಕೆ ಕಷ್ಟ, ಪಾಸ್ ಆಗ್ಲಿಕ್ಕೆ ಭಾರಿ ಸುಲಭ. ಈಗ ಅಲ್ಲಿಗೆ ನಲ್ವತ್ತು ಅಂಕ ಆಗ್ಲಿಲ್ವಾ? ಮತ್ತೆ ಇವರಿಗೆಲ್ಲ ಉಂಟಲ್ಲ, ನೀನು ಅಳ್ಬೇಡ ಮಾರಾಯ. ಹಾ, ಅಳುದು ನಿಲ್ಲಿಸು.
ಅಮ್ಮ ಬೈತಾರೆ.
ಅಮ್ಮ ನೀನು ಫೇಲ್ ಆದ್ರೆ ಅಲ್ಲ ಅಮ್ಮ ಹೊಡೆಯುವುದು, ನೀನು ಫೇಲ್ ಆಗುದೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಹಾ ನೋಡು, ನಿಂಗೆ ಒಂದು ಗುಟ್ಟು ಹೇಳ್ತೇನೆ ನಾನು, ಎಂತ ಗೊತ್ತುಂಟಾ? ಇವರಿಗೆಲ್ಲ ಓದಿದ್ದು ಮರ್ತೋಗ್ತದೆ ಅಂತ ಒಂದು ಚಿಂತೆ ಇರ್ತದೆ, ಗೊತ್ತಾಯ್ತಾ? ನಿಂಗೆ ಆ ಚಿಂತೆ ಉಂಟಾ ಇವತ್ತು? ನೀನು ಓದ್ಲೇ ಇಲ್ಲಲ್ಲ, ನಿಂಗೆ ಮರ್ತು ಹೋಗುದು ಎಲ್ಲಿಂದ? ಮತ್ತೆ ನಿಂಗೆ ಗೊತ್ತಿದ್ದಷ್ಟು ಬರೀ. ಕನ್ನಡ ನಮ್ಮ ಹೃದಯದಲ್ಲಿ ಇರ್ತದೆ, ಗೊತ್ತಾಯ್ತಲ್ಲ? ಕನ್ನಡಕ್ಕೆಲ್ಲ ಹೆದರುದನ? ಹ she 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 Kannada ಪರೀಕ್ಷೆ ಸುಲಭ ಅಲ್ಲನಾ? ಬರೀ ಬರೀ, ಎಂತಾಗುದಿಲ್ಲ. ಹಾ, ಇವರೆಲ್ಲರಿಗಿಂತ ಜಾಸ್ತಿ ಅಂಕ ನಿಂಗೆ ಸಿಗ್ತದೆ ನೋಡು, ನೋಡ್ಬೇಕಾದ್ರೆ. ನಾನು ಹೇಳಿದ್ದು ಸತ್ಯವಾ ಸುಳ್ಳ ನೋಡು. ಹಾಗೆ ಇನ್ನೊಂದ್ಸಲ ಹೀಗೆಲ್ಲ ಮಾಡಬೇಡ, ವೇಳಾಪಟ್ಟಿ ಸರಿ ನೋಡಿಕೊಂಡು ಬರಬೇಕು, ಗೊತ್ತಾಯ್ತಾ? ಹಾ, ಈಗ ಬರೀ ಏನಾಗುದಿಲ್ಲ.
ನೋಡ, ನಿನ್ನ
ಎಲ್ಲ ಹಲ್ಲುಗಳನ್ನು ತೋರಿಸಿ ಒಂದು ಚಂದದ ಸ್ಮೈಲ್ ಕೊಡು. ಹಾ, ಹಾಗೆ ಖುಷಿಯಿಂದ ಬರೆ, ಪಾಸ್ ಆಗ್ತಿ ನೀನು. ಪಾಸ್ ಎಂತ, ಐವತ್ತಕ್ಕಿಂತ ಜಾಸ್ತಿ ಅಂಕ ನಿಂಗೆ ಸಿಗ್ತದೆ ನೋಡು. ಹಾ ನೋಡ, ಮಂತ್ರಿಗಳು ಬರ್ತಾ ಇದ್ದಾರೆ, ಚಪ್ಪಾಳೆ ತಟ್ಟಿ ನೋಡುವ. ಇದು ಮಾವನ ಮನೆಗೆ ಬರುದನ ಈಗ? ಹಾ, ಮಕ್ಕಳೆಲ್ಲ ಬಂದು ಕುತ್ಕೊಂಡಾಯ್ತು, ನೀನು ಈಗ ಬರ್ತಾ ಇದ್ದೀಯಲ್ಲ ಮಾರಾಯ. ಮಂತ್ರಿಗಳು ಸಮಾರಂಭಕ್ಕೆ ಬರ್ತಾರಲ್ಲ ಕೊನೆಗೆ, ಹಾ ಹಾಗೆ ಇವನು ಬರುದು. ಏ ಚೀಲ ಚೀಲ ಎಲ್ಲಿಗೆ? ಚೀಲ ಇಡುವರೆಗೆ ಕುತ್ಕೋ ಅಲ್ಲಿ. ಎಲ್ಲಿ ಉಂಟು ನಿನ್ನ ಸ್ಥಳ ಎಲ್ಲಿ? ಹಾ ಕುತ್ಕೋ. ಯಾಕೆ ತಡ?
ನಾಯಿ ಓಡಿಸಿ ಬಂದಿದ್ದು ಟೀಚರ್.
ನಾಯಿಗೆ ಬೇರೆ ಕೆಲಸ ಇಲ್ಲ ನಿನ್ನನ್ನು ಅಟ್ಟಿಸಿಕೊಂಡು ಬರಲಿಕ್ಕೆ. ಆ ಏ ನೀನೇನಾದ್ರೂ ಉಪದ್ರ ಮಾಡಿದೀಯಾ ಅಂತ? ಹಾ, ಸುಮ್ಮನೆ ಶಾಲೆಗೆ ಬರುದು ಬಿಟ್ಟು ನಾಯಿಗೆ ಕಲ್ಲು ಹೊಡೆದದಿರ್ಬೇಕಲ್ಲ, ನಿಜ ಹೇಳು. ಇಲ್ಲದ್ರೆ ನಾಯಿ ಯಾಕೆ ಸುಮ್ಮನೆ? ಅದು ಮೂಕ ಪ್ರಾಣಿ, ಅದು ಅದೆಂತ ಮಾಡುದಿಲ್ಲ. ಆ ಎಂಥದೋ ನೀನು ಕಿತಾಪತಿ ಮಾಡಿದ್ದೀಯ ಅದಕ್ಕೆ. ಅದಕ್ಕೆ
ಹೌದೌದು, ನಾನ್ ನೋಡಿದ್ದೇನೆ, ಮರ್ಲ್ನಾಯಿ ಅದು.
ಪರೀಕ್ಷೆ ಅಲ್ಲ ಮಕ್ಕಳೇ, ನಿಮ್ಗೆ ಅದೆಲ್ಲ ಜೋರ ಆಸಕ್ತಿ ಅಲ್ಲ, ಹುಚ್ಚು ನಾಯಿ ಮರ್ಲು ನಾಯಿ ಅಂತ. ಸಂಜೆ ಹೋಗುವಾಗ ನನ್ನೊಟ್ಟಿಗೆ ಬಾ ಆಯ್ತಾ? ಹಾ, ನೀನು ನಾಯಿಯಿಂದೆಲ್ಲ ಕಚ್ಚಿಸಿಕೊಳ್ಳುವುದೆಲ್ಲ ಬೇಡ, ಮತ್ತೆ ಪರೀಕ್ಷೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಒಳ್ಳೇದಾಗ್ತದೆ. ಈಗ ಕುತ್ಕೊಂಡು ಬರೇ.
ಪೇಪರ್.
ನಿಂಗೆ ಪೇಪರ್ ಕೊಡ್ಲಿಲ್ಲಲ್ಲ, ತಗೋ ಬರೀರಿ ಮಕ್ಕಳೇ. ಹಾ, ಪರೀಕ್ಷೆ ಆರಂಭ ಆಯಿತು, ಬರೀರಿ.